ಅಣ್ಣ ಈ ಕಡೆ ಬಾ.
ಏಯ್ ಬಂದ್ಬಿಡು.
ಆ ಬಾ ಬಾ ನಿಂತ್ಕೊ. ಸರ್ ಚಂದ್ರು ಸರ್ ಇಲ್ಲಿ. ಸರ್ ಚಂದ್ರು ಸರ್ ಒಂದೇ ಒಂದು ನಿಮಿಷ, ಒಂದು ಲುಕ್ ಇಲ್ಲಿ. ಆ ಪಾಪ ಇಲ್ಲಿ ನೋಡು. ಮೇಡಮ್ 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 ಒಂದೇ ಒಂದು ಲುಕ್ ಇಲ್ಲಿ ಇಲ್ಲಿ. ಓಕೆ ರೋಲಿಂಗ್ ಮಾಡಿ.
ಬಾಬು
ಅಯ್ಯೋ ಮೊಬೈಲ್ ಮಾಡೋದು
ಹೌದು.
ಅಲ್ಲ ಓವರ್ಲ್ಯಾಪ್ ಆಗ್ತದೆ. ಬರ್ರಿ ಪಾಪ ಮೇಡಮ್, ಬನ್ನಿ ಬನ್ನಿ ಹಿಂಗೆ ಬನ್ನಿ.
ಆ ಕಡೆ ಒಂದಿದೆ, ಆ ಕಡೆ.
ಅಲ್ಲ ಎಲ್ಲ ಸೇರಿಸಿ ತಿನ್ನಿಸ್ಬಿಡಿ. ನೀನು ಈ ಕಡೆ ಬರ, ನೀ ಕಡೆ. ಸರ್ ಚಂದ್ರು ಸರ್ ಒಂದು ನಿಮಿಷ, ನೀನು ಈ ಕಡೆ ಬಾ ಪುಟ, ನೀನು ಈ ಕಡೆ ಬಾ, ಅಪ್ಪನ ಪಕ್ಕ ಬಾ.
ಹಿಡ್ಕೊಂಬಿಡುತ್ತೆ ಅಮ್ಮನ ಕೈ ನೀನು.
ಏ ರೀ ಮೇಡಮ್ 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 ಒಂದು ನಿಮಿಷ ಚಂದ್ರು ಸರ್.
ಈ ಕೈ ಹಿಡ್ಕೊ ಪುಟ್ಟಪ್ಪ, ನಿಮ್ಮ ಅಪ್ಪಾಜಿ ತಿನ್ನಿಸ್ಬೇಕಾ? ಹಾಂ, ಹಿಡ್ಕೊಂಬಿಡು ಎಲ್ಲ.
ಮನು, ಅವ್ರ ಫ್ಯಾಮಿಲಿ ಮಾತು ತೆಗೆದ್ಬಿಡು.
ಹಾಂ ಅದನ್ನೇ ಮಾಡ್ತೀನಿ ಇರೋ ಒಂದು ನಿಮಿಷ ಇರೋ.
ತಿರ್ಗಿ ಎಲ್ಲ ಬಂದ್ಬಿಡ್ತಾರೆ, ತೆಗೆದ್ಬಿಡಿ ಈಗಲೇ.
ಹಾಂ ಯಾರು ಬರ್ತಾರೆ
ಅಲ್ಲ, ಬೇರೆ ಎಲ್ಲ ಬರ್ತಾರೆ ಸ್ನೇಹಿತರುಗಳು, ಕೆಲಸ ಆಗೋಗ್ಲಿ.
ಸರ್? ಚಂದ್ರು ಸರ್ ಸೆಂಟ್ರಿಗೆ ಬನ್ನಿ ಹೇಳ್ತೀನಿ.
ಸೆಂಟ್ರಿ ಬನ್ನಿ. ಹಾಂ, ಎಸ್.
ಓ ಓ ಓ ಸ್ವಲ್ಪ ಸ್ವಲ್ಪ ತಿನ್ಸಪ್ಪ ಪುಟ್ಟ, ಈ ಕಡೆನು.
ನೋಡಿದೆ ಅದು ತೆಗಿತಿದ್ರಲ್ಲ, ತಕ್ಷಣ ತೆಗೆದಿದ್ರೆ ಈಸಿ ಆಗಿರೋದು ಎಲ್ಲ.
ನಡಿ ಪ್ರೆಸ್ ಮೀಟ್ ಬಾ. ಇನ್ಮೇಲೆ ಬರ್ತಿರೋ ಡೈಲಿ ಬಾ, ಇನ್ನ ಸಾಕು ಹಿಂಗ್ ಮನೇಲಿ ಕೂತಿದ್ದು.
ಲುಕ್ ಚೇಂಜ್ ಆಗಿದೆ ಕೌಶಿಕ್, ಲುಕ್ ಚೇಂಜ್ ಆಗಿದೆ.
ಬಾ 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 ಬಾ
ಯಾರ್ದು?
ಬ್ರೋ, ಮೈಂಡು ಚೇಂಜ್ ಆಗುತ್ತೆ, ಸಂಪಾದನೆನೂ ಆಗುತ್ತೆ.
ದಾದಾ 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 ಇರಿ
ಬಾ
ಹಾಂ,
ಹೋಗೋಣ.
ದಾದಾ ನಿಮಿಷ ಹೇಳ್ತೀನಿ. ಆ ಬಾಬು ಸರ್ ಈ ಕಡೆ ತಿರುಗಿ ಒಂಚೂರು.
ಇಲ್ಲ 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 ಇಲ್ಲ.
ಏ ಬಿಡ ಬಿಡ
ಬೈ ಬೈ, ನೀನೇ ಬೈ.
ಅದು ಬಾಬು ನೋಡಿದ್ರೆ ಕೇಕ್ ಕೂಡ ಎದುರ್ಕೊಳ್ತು.
ಬಾಬು, ಏ ಒಂದು ನಿಮಿಷ ಇರೋಣ ಗುರು. ಇರಪ್ಪ ಬಾಬು ಬಾಬು ಇಲ್ಲಿ. ಅಲ್ಲ, ಒಂದು ಫೋಟೋ ಬರಲಿ ಇಲ್ಲಿ.
ಫೋಟೋ ಬರ್ಲಿಲ್ವಾ?
ಹಾ, ಬರ್ಲಿಲ್ಲ.
ಏನು ಎಲ್ಲ ತೆಗಿತಾ ಕಳ್ಸು ಅಂದ್ರೆ ಯಾವುದು ಕಳ್ಸಲ್ಲ.
ಕಳ್ಸ್.
ಕಳ್ಸಲ್ವಾ? ಯಾಕಲ್ಲ,
ಅದು Google Pay, G Pay.
Account block ಆಗಿದೆ.
ವರ್ಷದ ವರ್ಷ ಐದು ವರ್ಷದ ಏನು ಬಿಡಿ ಅದು. ಹಾ, ಇದು ಲಾಸ್ಟ್ ಟೈಮ್ ಬಂದಿದ್ದು ಸೇಮ್. ಇಲ್ಲೇ ಅಪ್ಲೋಡ್ ಆಗ್ತಾ ಇದೆಯಲ್ಲ.
ಸರ್ ಈ ಕಡೆ ಇದು ಇವ್ರು
ಏ, ಒಂದು ನಿಮಿಷ, ಒಂದು ನಿಮಿಷ, ಒಂದೇ ನಿಮಿಷ ರಮ್ಮ. ಸರ್, ಇಲ್ಲಿ ನೋಡಿ.
ಆ ಕವರ್ ತೆಗೆದ್ಬಿಡಿ ಇವ್ರೆ.
ಹಾ, ನೋಡಿ, ಗ್ಯಾಪಲ್ಲಿ ಬರುತ್ತೆ.
ಪಾಪ ಚಂದ್ರು, ಚಂದ್ರು
ಕೌಶಿಕ್, ಒಂದು ಸ್ವಲ್ಪ ಈ ಕಡೆ ತಿರ್ಗಾ. ಹ್ಮ್
ಚಂದ್ರು ಬಾಪ, ಸ್ವಲ್ಪ ಜಾಗ ಬಿಡಿ. ಹಾಂ, ಅಣ್ಣಗೆ ಒಂದು ಪೇಟ ಹಾಕ್ರಿ.
ಏ ಸರಿ, ಟೇ- ಪೇಟ ಸರಿ ಮಾಡಿಲ್ಲ, ಪೇಟ ಸರಿ ಮಾಡ್ಬಿಟ್ಟ.
ಹಾ, ಪೊಸಿಷನ್.
ಹಾ, ಹಂಗೆ.
ಹಾ, ಗುಡ್.
ಯಾಕೆ ಬಾರ ಹಾಕಮ್ಮ.
ಅಮ್ಮ, ಈ ಕಡೆ. ಹಾ,
ಬಾ ಚಂದ್ರು ಈ ಕಡೆ.
ಏ, ಈ ಕಡೆ, ಈ ಕಡೆ, ಈ ಕಡೆ.
ಚಂದ್ರು ಬಾರ ಆಯ್ತು ಬನ್ನಿ.
ಫುಲ್ ಫ್ಯಾಮಿಲಿ ಬರಲಿ.
ಆಯ್ತಣ್ಣ.
ಆ ಮಗು ಮ- ಮಧ್ಯದಲ್ಲಿ ನಿಲ್ಸ್ಬಿಡಿ ಪುಟಾಣಿನ.
ಸೆಂಟ್ರಲ್ ಬಾ ಚಿಕ್ಕು.
ನಾರಾಯಣ್, ನಾರಾಯಣ್, ಆಗ ಹಾರ ಇಟ್ಕೊಳ್ಳಿ, ಹಾರ ಇಟ್ಕೊಳ್ಳಿ. ಅಣ್ಣ, ಒಂದು ನಿಮಿಷ ನಿಂತ್ಕೊಳ್ಳ. ಆ ಮಲ್ಲ ಮಲ್ಲ ನಿಂತ್ಕೊಳ್ಳ, ಒಂದು ಒಂದೇ ಒಂದು ಫೋಟೋ ರೆಡಿ. ಬೇಡ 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 ಬೇಡ, ಸರಿಗೆ ಹಾಕಿಲ್ಲ ಮಲ್ಲ.
ಪೇಟೆ ಕ್ರಾಸ್
ಹಾ,
ಸೆಂಟರ್.
ಸರಿ ಮಾಡಿ ಹಾಕೋದು, ಎದ್ಬಿಟ್ಟಿದೆ. ಹಾ, ಬೆರಳು. ಓಕೆ ಓಕೆ ಓಕೆ. ಇಲ್ಲ ಇಲ್ಲ, ಇಲ್ಲಿ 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 ಇಲ್ಲಿ. ಚಂದ್ರ ಸರ್, ಸ್ಮೈಲ್ ಇರಲಿ. ಹೊಡ್ಕ ಹೊಡ್ಕ ಹೊಡ್ಕ. ಸರ್ ಸರ್, ಹಂಗೆ ಇರ್ಲಿ, ಹಂಗೆ ಇರ್ಲಿ, ಹಂಗೆ ಇರ್ಲಿ, ಹಂಗೆ ಇರ್ಲಿ, ಹಂಗೆ ಇರ್ಲಿ. ವಿಡಿಯೋ ತಗೋ, ವಿಡಿಯೋ ತಗೋತಾರೆ ಈ ಕಡೆ. ತಗೊಳ್ರಪ್ಪ, ಪ್ಯಾನ್ ಮಾಡ್ಕೊಳ್ರಿ ಎಲ್ಲ.
ಹೋಗ್ರಿ, ಇದನ್ನ ಹಾಕೋರು. ಓಡಿ ಓಡಿ ಓಡಿ.
ಬರೋಣ ಬರೋಣ, ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ.
ಮಾತಾಡೋಣ.